ಹಲೋ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಚೇತನ್. ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇನಿದು ಡಿಫ್ರೆಂಟ್ ಆಗಿದೆ ಅಂದರೆ ಇದು ಕಡ್ಜದ ಗೂಡು. ಆ್ಯಕ್ಚುಲಿ ಇದನ್ನು ಗಿಡಗಳಲ್ಲಿ ಮತ್ತು ಕಂಬಿಗಳಲ್ಲಿ ಮನೆಯ ಸುತ್ತಮುತ್ತ ಕಟ್ಟುತ್ತೆ. ಈಗ ಮನೆ ಒಳಗಡೆ ಮಣ್ಣಲ್ಲಿ ಕಟ್ಟುತ್ತಲ್ಲ, ಅದೇ ರೀತಿ ಇಲ್ಲೂ ಕೂಡ ಗಿಡಗಳಲ್ಲಿ ಕಟ್ಟುತ್ತೆ. ಮತ್ತು ಕಡ್ಜದ ಗೂಡು ಯೂಶ್ವಲಿ ಮನುಷ್ಯರು ಓಡಾಡದೇ ಇರೋ ಜಾಗ ಅಂದರೆ ನಾವಲ್ಲಿ ನಡೆಯೋಲ್ಲ ಅಂಥ ಜಾಗಗಳಲ್ಲಿ ಕಟ್ಟುತ್ತೆ. ಮತ್ತು ಕಡ್ಜದ ಗೂಡನ್ನು ಲಕ್ಷ್ಮಿಯ ವಾಸಸ್ಥಾನ ಅಂತ ಕೂಡ ಹೇಳ್ತಾರೆ. ಸೊ ನಾವೇನಾದರೂ ಎಲ್ಲಾದರೂ ಹೋಗಬೇಕಾದ್ರೆ ಆ ಕೆಲಸ ಆಗಬೇಕು ಅಂದರೆ ಕಡ್ಜದ ಮಣ್ಣು, ಆ ಗೂಡಿನ ಮಣ್ಣನ್ನು ತೇದು ಹಣೆಗಿಟ್ಕೊಂಡು ಹೋಗುವಂಥ ಪದ್ಧತಿ ಇದೆ ಹಿರಿಯರದು. ಸೊ ಕಡ್ಜದ ಗೂಡು ಯಾಕೆ ಕಟ್ಟುತ್ತೆ ಅಂದರೆ, ಲೈಕ್ ನಿಮಗೆ ಏನೋ ಒಳ್ಳೇದಾಗತ್ತೆ ಅಂದರೆ ಮನೆ ಕಟ್ತೀರಾ, ಏನೋ ಜಮೀನು ತಗೊಳ್ತೀರಾ, ನಿಮಗೆ ಆ ಜಾಗದಿಂದ ತುಂಬ ಒಳ್ಳೇದಾಗತ್ತೆ, ಅದು ಲಕ್ಷ್ಮಿಯ ವಾಸಸ್ಥಾನ, ಕಡ್ಜನೇ ಒಂದು ಲಕ್ಷ್ಮಿಯ ಸಂಕೇತ ಅಂತ ಹೇಳ್ತಾರೆ. ಅದು ಸುಮ್ಮನೆ ಯಾರಿಗೂ ಕಚ್ಚಲ್ಲ. ಸೊ ಅದಕ್ಕೆ ಕಡ್ಜದ ಗೂಡು ಮನೆಯ ಸುತ್ತಮುತ್ತ ಕಟ್ಟುತ್ತೆ ಅಂತ ಹಿರಿಯರು ಹೇಳ್ತಾರೆ. ಸೊ ನಿಮ್ಗೇನು ಅನಿಸುತ್ತೆ? ನಿಮ್ಮ ಮನೆಯ ಸುತ್ತಮುತ್ತ ಕೂಡ ಕಡ್ಜದ ಗೂಡಿದೆಯಾ? ಮತ್ತು ನಿಮ್ಮ ಮನೆಯಲ್ಲಿ ಹಿರೀಕರು ಇದ್ರ ಬಗ್ಗೆ ಏನು ಹೇಳ್ತಾರೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.